ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ DD ಅಂತ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಪ್ರದೇಶ ಕೃಷಿಕ ಸಮಾಜದ ನಿರ್ದೇಶಕ. ನಾನು ಕೃಷಿ ಕುಟುಂಬದ ಸದಸ್ಯ. ಭಾಳ ಸಂತೋಷ ಆಗ್ತಾ ಇದೆ. ಇವತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಕೃಷಿ ಮೇಳ ನಡೀತಾ ಇರುವಂಥದ್ದು. ಇವತ್ತು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ, ನಮ್ಮ ಕೃಷಿ ಇಲಾಖೆಯಲ್ಲಿ ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಸಹಕಾರದೊಂದಿಗೆ ಇಡೀ ದೇಶದಲ್ಲೇ ಬಹಳಷ್ಟು ಯಶಸ್ವಿಯಾಗಿ ನಂಬರ್ 1 ಮೇಳ ಅಂತ ಹೇಳಿ ಇವತ್ತು ನಮ್ಮ CM ಹೇಳ್ತಾ ಇದ್ರು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ನಡೀತಾ ಇರೋದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಅಂತ ಹೇಳ್ಬೋದು. ಇವತ್ತು ಭಾರತ ದೇಶ 60% ರಿಂದ 80% ಕೃಷಿಕರನ್ನೇ ಹೊಂದಿರತಕ್ಕಂಥ ದೇಶ, ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥ ದೇಶ. ಸರ್ಕಾರಗಳು ಕೂಡ ಕೃಷಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇವತ್ತು ದೇಶದ ರಕ್ಷಣೆಯನ್ನ ಇವತ್ತು ಮಾಡಲಿಕ್ಕೆ ಹೆಂಗೆ ಮೊದಲನೇ ಸ್ಥಾನವನ್ನ ನಮ್ಮ ಕೇಂದ್ರ ಸರ್ಕಾರ ಕೊಡುತ್ತೋ, ಅದೇ ರೀತಿ ಕೃಷಿಕರಿಗೂ ಕೂಡ ಆ ರಕ್ಷಣೆ ಕೊಡುವಷ್ಟೇ ನಮಗೆ ಒಂದು ಮಾನ್ಯತೆಯನ್ನ ಕೊಟ್ಟು ಈ ಕೃಷಿಕರನ್ನ ಬದುಕನ್ನ, ಆ ಅನ್ನದಾತನ ಬದುಕನ್ನ ಇವತ್ತು ಹಸನ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು ಅನ್ನೋದು ನಮ್ಮ ಕಳಕಳಿಯ ವಿನಂತಿ. ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ನಡೀತಾ ಇರುವಂಥದ್ದು ಕೇವಲ ಮೇಳಗಳ ಥರ ಆಗಬಾರ್ದು ಅನ್ನೋದು ನನ್ನ ವಿಚಾರ. ಇಲ್ಲಿ 3 ದಿನ ಮೇಳ ಆಗುತ್ತೆ. ನೇರವಾಗಿ ಗ್ರಾಹಕರಿಗೆ, ರೈತರಿಂದ ಗ್ರಾಹಕರಿಗೆ ಮುಟ್ಟುವಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಬೆಳೆದಿರ್ತಕ್ಕಂಥದ್ದು
ಸರ್, ಎಷ್ಟು ವಹಿವಾಟು ಆಗುವಂತ ನಿರೀಕ್ಷೆ ಇದೆ ಸರ್ ಇಲ್ಲಿ?
ಇಲ್ಲಿ ಕೋಟ್ಯಾಂತರ ರೂಪಾಯಿ ವಹಿವಾಟಾಗುತ್ತೆ. ಎಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಯವರು ಬಂದಿದ್ದಾರೆ. 5 ದೇಶದವರು ಇಲ್ಲಿ ಭಾಗವಹಿಸಿದ್ದಾರೆ. 26 ರಾಜ್ಯದವರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಬಹಳ ದೊಡ್ಡ ಒಂದು ವಹಿವಾಟು, ಲಕ್ಷಾಂತರ ಸಾವಿರಾರು ಕೋಟಿ ವಹಿವಾಟು ಆಗ್ತಕ್ಕಂಥ ಒಂದು ನಿರೀಕ್ಷೆ ಇಲ್ಲಿ ಇದೆ. ಇವತ್ತು ಕೇವಲ ಬೆಳೆಯನ್ನು ಬೆಳೆದಿರ್ತಕ್ಕಂಥವ್ರು ಅದನ್ನು ಮಾರಾಟ ಮಾಡೋದು ಹೇಗೆ ಅನ್ನುವಂಥ ಚಿಂತೆ ಮಾಡೋ ಸಂದರ್ಭದಲ್ಲಿ ಬೇರೆ ಬೇರೆ ಕಂಪ್ನಿಯವರು ಬಂದು ಉತ್ಪನ್ನವನ್ನು ಮತ್ತೆ ಬೈ ಪ್ರಾಡಕ್ಟನ್ನು ಮಾಡಿಬಿಟ್ಟು ಮತ್ತೆ ಜನಗಳಿಗೆ ತಲುಪಿಸ್ಲಿಕ್ಕೆ ಅನೇಕ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬಂದು ರೈತರಿಗೆ ಸಹಕಾರಿಯಾಗಿರುವಂಥದ್ದು, ಇವತ್ತು ಸರ್ಕಾರ ಅದಕ್ಕೆ ಅನುವು ಮಾಡಿಕೊಟ್ಟಿರುವಂಥದ್ದು ನಿಜವಾಗೂ ಅದು ಶ್ಲಾಘನೀಯ ಅಂತ ಹೇಳ್ಬೋದು. ಇಡೀ ಒಂದು ಹಿಂದಿನ ಇತಿಹಾಸವನ್ನು ನೋಡಿದಾಗ ಈ ವರ್ಷ 2026ರ ಈ ಮೇಳ ತುಂಬ ಯಶಸ್ವಿ ಮೇಳ, ದೊಡ್ಡ ಮೇಳ, ದೊಡ್ಡ ಅದ್ಭುತವಾಗಿದೆ. ಆದರೆ ಪ್ರತಿಯೊಬ್ಬ ರೈತನಿಗೂ ಇದು ಮುಟ್ಟುವಂಥ ಕೆಲಸ ಆಗಬೇಕು. ಇದು ಕೇವಲ 3 ದಿನಕ್ಕೋಸ್ಕರ ಸೀಮಿತ ಆಗಬಾರ್ದು. ಇದು ವರ್ಷ ಪೂರ್ತಿ ಈ ಥರದ್ದು ಒಂದು ಕಡೆ ಎಲ್ಲ ಒಂದ್ ಕಡೆ ಜಾಗವನ್ನ ನಿಗದಿಯನ್ನ ಮಾಡಿಬಿಟ್ಟು ಪ್ರತಿ ರೈತರು ಯಾವಾಗ ಬಂದರೂ ಕೂಡ ಅಲ್ಲಿ ಸಿಗೋ ಥರ ಇದು ವರ್ಷ ಪೂರ್ತಿ ಇರೋ ರೀತಿ ಆದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀವಿ.
ಎಸ್.
ಮಲೆನಾಡು ಭಾಗದವ್ರು, ನಾವು ಶಿವಮೊಗ್ಗ ಕಡೆ ಭಾಗದವರು, ಅಲ್ಲಿ ಬೆಳೆ ಬೆಳೆದಿರ್ತಕ್ಕಂಥವ್ರು, ಅಲ್ಲಿ ಅಡಿಕೆ ಇದೆ, ಮೆಣಸಿದೆ, ಅಲ್ಲಿ ವಾಣಿಜ್ಯ ಬೆಳೆಗಳು ಜಾಸ್ತಿ ಇದೆ, ಭತ್ತ ಬೆಳಿತೀವಿ. ಈ ಕಡೆ ಉತ್ತರ ಕರ್ನಾಟಕ ಹೋದ್ರೆ ಅಲ್ಲಿ ತೊಗರಿ, ಕಡಲೆಕಾಳುಗಳು, ಹೆಸರು ಕಾಳುಗಳು ಅಲ್ಲಿ ಒಂದು ವೆದರಿಗೆ ಬೆಳೆಯುವಂಥದ್ದು. ಮತ್ತೆ ಹಾಗೆ ಚಿಕ್ಕಮಗಳೂರು ಎಲ್ಲ ಕಡೆಯಿಂದ ನಮ್ಮ ದೇಶ ಬಹಳ ಸಂಪತ್ಭರಿತವಾಗಿರ್ತಕ್ಕಂಥ ದೇಶ. ಇವತ್ತು ಕೃಷಿಕರು ಅಂತ ಹೇಳಿದ್ರೆ ಮೂಗು ಮುರಿಯುವಂಥ ಒಂದು ಕಾಲ ಇತ್ತು, ಹೆಣ್ಣು ಕೊಡದೇ ಇರುವಂಥ ಕಾಲ ಇತ್ತು. ನಿಜವಾಗೂ ಇವತ್ತು ಯಾರಾದರೂ ರೈತರಿಗೆ ತುಂಬ ಟೈಮ್ ಇದೆ, ಹೆಂಡತಿ ಮಕ್ಕಳಿಗೆ ಕೊಡೋಕ್ಕೆ ಟೈಮ್ ಇದೆ, ತುಂಬ ಲೈಫನ್ನು ಎಂಜಾಯ್ ಮಾಡ್ಬೋದು ಅಂತ ಏನಾದರೂ ಅಂದ್ಕೊಂಡಿದ್ದೆ ಆದರೆ ನೀವು ರೈತಾಪಿ ಮಾಡಿದರೆ ಮಾತ್ರ ಸಾಧ್ಯ. ಬೇರೆ ಯಾವ ನೌಕರಿ ಮಾಡಿದರೂ ಸಿಗಲ್ಲ, ಬೇರೆ ಯಾವುದೇ ಬಿಸ್ನೆಸ್ ಮಾಡಿದರೂ ಕೂಡ ಹೆಂಡತಿ ಮಕ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ. ನೀವೇನಾರು ಹೆಂಡತಿ ಮಕ್ಳಿಗೆ ಟೈಮ್ ಕೊಡಬೇಕು, ಒಳ್ಳೆ ಲೈಫನ್ನು ಎಂಜಾಯ್ ಮಾಡಬೇಕು, ತುಂಬ ಖುಷಿಯಾಗಿರಬೇಕು ಅಂತ ಹೇಳಿದ್ರೆ ಈ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇವತ್ತು ಆಧುನಿಕ ರೈತ ಒಂದು ವಿಜ್ಞಾನ ಮುಂದುವರೆದಿರ್ತಕ್ಕಂಥ ರೈತಾಪಿ ಇದೆ, ಅದನ್ನು ಬಳಸ್ಕೊಂಡಿದ್ದೆ ಆದರೆ ಒಳ್ಳೆ ಒಂದು ರೈತರ ಒಂದು ಬದುಕು ಹಸನಾಗುತ್ತೆ. ರೈತ ಕೇವಲ ಅವನು ಒಂದು ಇಂಡಸ್ಟ್ರಿ ಥರ ಕೆಲಸ ಮಾಡಿ ಒಂದು ವರ್ಷದಲ್ಲಿ ಒಂದು ತಿಂಗಳು ಕೆಲಸ ಮಾಡಿದ್ರೆ 11 ತಿಂಗಳು ಅವನು ಆರಾಮಾಗಿರ್ಬೋದು, ಅಷ್ಟು ಒಳ್ಳೆಯದು.
Very nice,
ಹಾಗಾಗಿ ಇದು ಒಳ್ಳೆ ಸಂದೇಶವನ್ನು ನಾವು ಇವತ್ತಿನ ಹೆಣ್ಮಕ್ಳಿಗೆ, ಕುಟುಂಬದ ಎಲ್ಲ ಒಂದು ಪರಿವಾರದವ್ರಿಗೆ ಕೊಡಬೇಕಾಗತ್ತೆ. ಇದು ಒಳ್ಳೆ ವಿಚಾರ. ನಿಮ್ಮ ಮಾಧ್ಯಮದ ಮುಖಾಂತರ ಈ ಒಂದು ಸಂದೇಶ ಎಲ್ರಿಗೂ ಮುಟ್ಲಿ ಅಂತ ನಮ್ಮ ಮನವಿ. ಧನ್ಯವಾದಗಳು.
very nice,
ತಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ್ ಡಿಡಿ ಅಂತೇಳಿ.
ತಮ್ಮ ಹೆಸರು?
ನಾನು ಕ್ರಾಂತಿಕಿಡಿ ಪತ್ರಿಕೆ ರಿಪೋರ್ಟರ್ ಶಿವಮೊಗ್ಗ. ಮತ್ತೆ ನಾನು LICಯಲ್ಲಿ 20 ವರ್ಷ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಪ್ರದೇಶ ಕೃಷಿ ಸಮಾಜದ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ರಾಜ್ಯ ಪ್ರದೇಶ ಕೃಷಿ ಸಮಾಜದ ಅಧ್ಯಕ್ಷರ ಪರ್ಸನಲ್ ಸೆಕ್ರೆಟರಿ ಆಗಿ ಕೂಡ ಕೆಲಸ ಮಾಡ್ತೀನಿ.
very nice, super, awesome, awesome, very nice.
Thank you.
ಸಖತ್ತಾಗಿ ಮಾತಾಡಿ, ಒಳ್ಳೆ ಕಂಟೆಂಟ್ ಬಂತು. ಮೈಕ್ ಹೇಗೆ ಅನಿಸ್ತಾ ಇದೆ
ಮೊದಲನೇದಾಗಿ ಈ ಆಯೋಜನೆ ಮಾಡತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಭಾರತ ಸರ್ಕಾರಕ್ಕೆ ಹಾಗೂ ನಮ್ಮ ಕೃಷಿ ಇಲಾಖೆಗೆ ನಾನು ರೈತರ ಪರವಾಗಿ ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಈ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈಗಿನ ಒಂದು ಅಗ್ರಿಕಲ್ಚರ್ ಯಾವ ರೀತಿ ನಾವು ಮಾಡರ್ನ್ ಆಗಿ ಅಥವಾ ವ್ಯಾಲ್ಯೂ ಎಡಿಷನ್ ಆಗಿ ನಾವು ಯಾವ ರೀತಿ ಮಾರ್ಕೆಟ್ ಮಾಡಬೇಕು, ನಮ್ಮ ಬೆಳೆದಂಥ ಪ್ರೊಡ್ಯೂಸಿಗೆ ನಾವು ವ್ಯಾಲ್ಯೂ ಎಡಿಷನ್ ಮಾಡಿ ಯಾವ ರೀತಿ ಮಾರ್ಕೆಟ್ ಮಾಡಬೇಕಂತ ಒಂದು ಪರಿಕಲ್ಪನೆಯನ್ನು ಹಾಗೂ ಎಲ್ಲ ವಿವಿಧ ಕಂಪನಿಗಳು ಇದೆ.
ಸರ್? ಈಗ ಎಲ್ಲೋ ಒಂದ್ ಕಡೆ ರೈತರು ಅಂದ್ರೆ ಹೆಣ್ ಕೊಡಲ್ಲ, ಈ ಭಾವನೆ ಎಲ್ಲ ತುಂಬಾ ಜನಗಳಲ್ಲಿದೆ. ಅದೇ ತರನೇ ಉತ್ತರ ಕರ್ನಾಟಕದಲ್ಲೂ ಅಷ್ಟೇ ಸುಮಾರು ಜನ ವಲಸೆ ಬರೋದು ಜಾಸ್ತಿ ಆಗಿದೆ.
ಇಲ್ಲ,
ಬೇರೆ ಬೇರೆ ಊರುಗಳಿಗೆ ವಲಸೆ ಹೋಗೋದು ಜಾಸ್ತಿ ಇದೆ. ಯಾರು ಕಷ್ಟ ಪಡಲ್ಲ, ಭೂಮಿನ ನಂಬಿ ಕೆಲಸ ಮಾಡಲ್ಲ, ಬೆವರು ಸುರ್ಸಲ್ಲ, ಎಲ್ಲ ಸ್ಮಾರ್ಟ್ ವರ್ಕ್ ಮಾಡಬೇಕು, ಏನೋ ಒಂದು ಕೆಲಸ ಆದ್ರೂ ಸಾಕು ಬೆಂಗಳೂರಿಗೆ ಹೋಗ್ಬಿಡು, ಈ ತರ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ
ಈಗ ಅದು ಆ ಮನೋಭಾವನೆ ಈಗ ಹಿಂದೆ ಇತ್ತು, ಈಗ ಬದಲಾವಣೆ ಆಗ್ತಾ ಇದೆ. ಯಾಕಂದರೆ ನಾವೀಗ ಹಿಂದೆ ಸಿರಿಧಾನ್ಯಗಳನ್ನು ಬೆಳೆದು ಒಳ್ಳೆ ನಮ್ಮ ಆರೋಗ್ಯ ಮತ್ತು ನಮ್ಮ ಯಾವುದು ಒಂದು ನಮ್ಮ ಜೀವನ ಶೈಲಿ ಭಾಳ ಉತ್ತಮವಾಗಿತ್ತು. ಪುನಃ ಅದೇ ರೀತಿ ನಮ್ಮ ಗೌರ್ಮೆಂಟಿಗೆ ಮತ್ತೆ ಮೋಟಿವೇಶನ್ ಮಾಡ್ತಾ ಇದೆ ಸಿರಿಧಾನ್ಯ ಬೆಳಿಲಿಕ್ಕೆ, ಹಿಂದಿನ ಆಹಾರ ಪದ್ಧತಿಯನ್ನು ನಾವು ಬೆಳಿಲಿಕ್ಕೆ. ಮತ್ತು ಈಗ ಮತ್ತೆ ಭೂಮಿಗೆ ನಮಗೆ ಬೆಲೆ ಬರ್ತಾ ಇದೆ. ಅಗ್ರಿಕಲ್ಚರ್ ಕಡೆ ನಾವು ಯುವಕರು, ಯುವ ಮಿತ್ರರು ಡೈವರ್ಟ್ ಆಗ್ತಾ ಇದ್ದಾರೆ. ಆ ಕಾಲ ಸನಿಹ ಇದೆ, ಭಾಳ ದೂರ ಏನಿಲ್ಲ ಇವಾಗ.
ಸರ್. ಉತ್ತರ ಕರ್ನಾಟಕದಲ್ಲಿ ಪ್ರಮುಖ ಬೆಳೆಗಳು ಯಾವ್ಯಾವ ಜಾಸ್ತಿ ಬೆಳೀತಾ ಇದ್ದಾರೆ?
ನಮ್ಮಲ್ಲಿ ಮೇಲಾಗಿ ಎಲ್ಲ ಮೆಕ್ಕೆಜೋಳ, ತೊಗರಿ, ಆಮೇಲೆ ಯಾವುದು ಹೆಸರು ಕಾಳು, ಆಮೇಲೆ ಜೋಳ,
ಹತ್ತಿ.
ರಾಗಿ
ರಾಗಿ. ರಾಗಿ ನಮ್ಮಲ್ಲಿ ಕಡಿಮೆ, ಮಿಲೆಟ್ಸ್ ಭಾಳ ಬೆಳೀತಿದ್ದಾರೆ.
ಕಮ್ಮಿ.
ಆಮೇಲೆ ಗ್ರೌಂಡ್ನಟ್ ಬೆಳೀತಾ ಇದ್ದಾರೆ.
ಸರ್, ನಿಮ್ಮ ಒಂದು ಸಂದೇಶ ಯುವಕರಿಗೆ, ಯಾಕಂದ್ರೆ ಯುವಕರು ಯಂಗ್ಸ್ಟರ್ಸ್ ಎಲ್ಲ ಈಗ ಸಣ್ಣ ಪುಟ್ಟ ಕೆಲಸ, ಆಟೋನೋ ಕ್ಯಾಬ್ ಡ್ರೈವಿಂಗು ಈ ತರ ಒಂದು ಕೆಲಸ, ಏನೋ ಒಂದು ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಯಾರು ಕೃಷಿಗೆ ಮಾಡಕ್ಕೆ ಒಲವು ಕೊಡ್ತಾ ಇಲ್ಲ, ವಲಸೆ ಹೋಗೋದು ಜಾಸ್ತಿ ಆಗಿದೆ.
ನಮ್ಮ ಯುವ ಮಿತ್ರರು ಕೃಷಿ ಕಾಲಕ್ಕೆ ಸ್ವಲ್ಪ ಸಾಮಾಜಿಕ ತೊಂದರೆಗಳಿದ್ದಾವೆ. ಇವಾಗ ಹೇಳಿದ್ರಲ್ಲ, ಕನ್ಯೆ ಕೊಡಲ್ಲ, ಆ ರೀತಿ ಆಗ್ತಾಯಿದೆ.
ಹೌದು,
ನಮ್ಮ ರೈತ ಮಕ್ಕಳಿಗೆ ಆ ಮನೋಭಾವನೆ ಹೋಗಬೇಕು. ಮತ್ತು ನಮ್ಮ ಬದಲಾವಣೆ ಕಾಲ ಬಂದಿದೆ. ಅದು ಎಲ್ಲದಕ್ಕೂ ಒಂದು ಕಾಲ ಇರುತ್ತೆ. ಆ ಕಾಲ ಈಗ ಸನಿಯಾಗಿದೆ. ಮತ್ತು ಪುನಃ ನಮ್ಮ ಯುವ ಮಿತ್ರರು ಅಗ್ರಿಕಲ್ಚರ್ ಕೃಷಿಯತ್ತ ಮುಖವನ್ನು ಮಾಡ್ತಾರೆ. ಮತ್ತು ನಮ್ಮ ಹಿಂದಿನ ಇವಾಗ ಕೃಷಿಯನ್ನ ಹಿಂದೆ ನಮ್ಮ ರೈತರು ತಮ್ಮ ಅನುಭವ ಮತ್ತು ಜ್ಞಾನದಿಂದ ಮಾಡ್ತಾ ಇದ್ರು.
ವಾಯ್ಸ್ ಬರುತ್ತಾ?
ಇವಾಗ ಅದರ ಜೊತೆಗೆ ವಿಜ್ಞಾನ ಸೇರಿತು. ಇವಾಗ ಈಗ ಮತ್ತೆ ತಂತ್ರಜ್ಞಾನನೂ ಬಂದಿದೆ.
ಎಸ್,
ಈಗ ಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಳವಡಿಸಿಕೊಂಡು ನಮ್ಮ ಯುವ ಮಿತ್ರರು ಮುಂದಿನ ದಿನಮಾನ ಕೃಷಿಯನ್ನು ಲಾಭದಾಯಕವಾಗಿ ಮಾಡಿದರೆ ಉತ್ತಮ ಒಂದು ಜೀವನ ಶೈಲಿಯನ್ನು ನಾವು ಆ ಕೃಷಿಕ ಸಹ ಮಾಡಬಹುದು ಅಂತೇಳಿ ನಾ ಈ ಮುಖಾಂತರ ಯುವ ಮಿತ್ರ ಕೇಳ್ಕೊಂತ.
ಮಾಡೋದು.
ತಮ್ಮ ಹೆಸರು?
ವೀರೇಂದ್ರ ಪಾಟೀಲ್, ಜಿಲ್ಲಾ ಕೃಷಿಕ ಸಮಾಜ ಅಧ್ಯಕ್ಷರು, ಗದಗ.
Okay, thank you.
But ಈ ತರ ಒಂದು ಮೇಳ ಹೆಚ್ಚೆಚ್ಚು ನಡೆದಾಗ ಸಾರ್ವಜನಿಕ ವಲಯದಲ್ಲಿ ರೈತರಿಗೂ ಅಷ್ಟೇ ದೊಡ್ಡ ಮಟ್ಟದ ಒಂದು ಪ್ರೋತ್ಸಾಹ ಸಿಗುವಂತ ಕೆಲಸಗಳಾಗತ್ತೆ. ಸೊ ಆ ತರ ಇವತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ನಡೀತಿರುವಂತಹ ಒಂದು ಕಾರ್ಯಕ್ರಮ ತುಂಬಾ ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಹಲವಾರು ಗಣ್ಯಮಾನ್ಯರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಹರಿಯಾಣ, ಗುರ್ಗಾಂವ್ ಇಲ್ಲೆಲ್ಲ ರೈತರಿದ್ದಾರೆ. ಅವರ ಒಂದು ಆರ್ಥಿಕ ಸ್ಥಿತಿಗತಿಗೆ ನಮ್ಮ ರೈತರು ಬೆಳಿಬೇಕು. ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಇಲ್ಲಿ ನಡೆಯುವಂತ, ಇಲ್ಲಿ ಬೆಳೆಯುವಂತ ಪದಾರ್ಥಗಳು, ಕೃಷಿಗೆ ಅಲ್ಲಿ ಅಳವಡಿಕೆ ಆಗುವಂತ ಪದಾರ್ಥಗಳು ದೊಡ್ಡ ಮಟ್ಟದಲ್ಲಿ ಒಂದು ಫಾರ್ ಎಕ್ಸಾಂಪಲ್ ಇವಾಗ ತೆಂಗು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಕಾಫಿ, ಮೆಕ್ಕೆಜೋಳ, ಕಾಳುಮೆಣಸು ಇದೆಲ್ಲದಕ್ಕೂ ಒಳ್ಳೆ ರೀತಿಯ ಒಂದು ಬೆಲೆ ಸಿಕ್ಕಿದಾಗ ದೊಡ್ಡ ಮಟ್ಟದಲ್ಲಿ ರೈತರು ಕೂಡ ಅವರ ಬದುಕು ಹಸಮುಕ್ತವಾಗತ್ತೆ, ದೊಡ್ಡ ಮಟ್ಟದ ಆರ್ಥಿಕ ಸ್ಥಿತಿಗತಿಗಳಲ್ಲಿ ಬದಲಾವಣೆ ಕಾಣುತ್ತೆ. ಅದು ಇನ್ನ ಹೆಚ್ಚು ಹೋಗ್ಬೇಕು, ವಲಸೆ ಹೋಗುವುದನ್ನು ನಿಲ್ಲಿಸ್ತಾರೆ. ಆವಾಗ ನಮ್ಮ ತನನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಕೆಲಸಗಳಾಗುತ್ತೆ. ಈ ತರ ಈವೆಂಟ್ಸು 6 ತಿಂಗಳಿಗೆ, ವರ್ಷಕ್ಕೆ ಒಂದ್ 2-3 ಸತಿ ನಡೆದಾಗ ಇನ್ನ ದೊಡ್ಡ ಮಟ್ಟದಲ್ಲಿ ರೈತರನ್ನ ಸಪೋರ್ಟಿವ್ ಆಗಿ ಮಾಡೋ ನಿಟ್ಟಿನಲ್ಲಿ ಕೆಲಸಗಳಾಗತ್ತೆ ಅಂತ ಎಲ್ಲರ ಮಹನೀಯರ ಮಾತಾಗಿತ್ತು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಕ್ಯಾಮ್ರಾ ಪರ್ಸನ್ ಸಂತೋಷೊಂದಿಗೆ ಸಂತೋಷಾದ್ಯ ಮಹಾರಾಜ್, SS news ಹಾಗೂ ಆಯುಕ್ತ ಟಿವಿ. ನಮಸ್ತೆ.
ಬದಲಾವಣೆಯ ಸನ್ನಿವೇಶ ಗಾಳಿ ಬೀಸ್ತಾ ಇದೆ. ರೈತರಲ್ಲಿ ವಿಶ್ವಾಸ ಮೂಡಿಸುವಂಥ ಕೆಲಸ, ಅದು ಇದರಲ್ಲೂ ಆದಾಯ ಇದೆ ಅನ್ನೋ ತೋರಿಸುವಂಥ ಕೆಲಸ ಈ ವಾಣಿಜ್ಯ ಮೇಳದಲ್ಲಿ ನೀವು ಮಾಡುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮತ್ತು ಕೃಷಿ ಸಚಿವರಾದ
ಸರ್, ಎಲ್ಲೋ ಒಂದ್ ಕಡೆ ರೈತರು ಕಮ್ಮಿ ಆಗ್ತಾ ಹೋಗ್ತಾ ಇದ್ದಾರೆ. ರೈತರು ಬೆಳೆನ ಬೆಳಿಲ್ಲ ಅಂದ್ರೆ ಊಟನೇ ಇರಲ್ಲ. ಎಲ್ಲೋ ಒಂದ್ ಕಡೆ ರೈತರು ಮಕ್ಕಳಿಗೆ ಹೆಣ್ಣುಗಳು ಕೊಡೋದು ಕಮ್ಮಿ, ಈ ತರ ಎಲ್ಲ ಭಾವನೆಗಳು ಸುಮಾರು ಕಡೆ ಸುಮಾರು ಹಳ್ಳಿಗಳಲ್ಲಿ ಮೂಡ್ತಾ ಇದೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ಬೇರೆ ಬೇರೆ ಕಡೆ ಉದ್ಯೋಗ ಸೃಷ್ಟಿಯಾಗಿರೋದ್ರಿಂದ ಉದ್ಯೋಗ ಅರಸಿ ಬರುವಂಥ ಸನ್ನಿವೇಶ ಜಾಸ್ತಿ ಆಗಿದೆ. ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ.
ಎಸ್,
ಈಗ ಯಾವುದೇ ಕಲ್ಟಿವೇಬಲ್ ಲ್ಯಾಂಡ್ ಇಲ್ಲ, ಬೀಳು ಬಿಟ್ಟದಂಥ ಜಮೀನು ಕಾಣಲ್ಲ. ಪ್ರತಿಯೊಂದು ಇಂಚನ್ನು ಸಹ ಈಗ ನಾವು ರೈತರು ಬಳಸ್ಕೊತಾ ಇದ್ದೇವೆ. ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಕೆಲವು ಉದ್ಯೋಗ ಅರಸಿ ಪಟ್ಟಣಕ್ಕೆ ಬರ್ತಾ ಇರ್ಬೋದು. ಯಾರೂ ಉದ್ಯೋಗವನ್ನು ಬಿಟ್ಟಿಲ್ಲ ವ್ಯವಸಾಯ. ಆ ದೃಷ್ಟಿಯಲ್ಲಿ ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಇದು ಗೊತ್ತು ಎಲ್ಲರಿಗೂ, ರೈತರ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ ಅಂತಂದು ಹೇಳಿ. ಆದರೆ ಇದು ನಿರ್ದಿಷ್ಟವಾದ ಸಮಯ ಅಲ್ಲ, ಇದು ಬಹಳ ದಿವಸ ಉಳಿಯಲ್ಲ. ಇನ್ನೊಂದು ದಿವಸ ಈ ಉದ್ಯೋಗ ಕಳ್ಕೊಂಡಂಥ ಸಂದರ್ಭದಲ್ಲಿ ಮತ್ತು ಕೃಷಿಯನ್ನೇ ಅವಲಂಬಿಸಬೇಕು ಅನ್ನೋ ಒಂದು ಸಂದರ್ಭ ಕ್ರಿಯೇಟ್ ಆದರೆ ಆಶ್ಚರ್ಯ ಪಡುವಂಥದ್ದಿಲ್ಲ.
Okay, very nice.
Thank you.